ರಿವಿಷನ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಾಮಾನ್ಯ ಕನ್ನಡ ಕನ್ನಡ ವ್ಯಾಕರಣದಲ್ಲಿ ಬರುವಂತಹ ಪ್ರಮುಖವಾದ ಟಾಪಿಕ್ ತತ್ಸಮ ತದ್ಭವ. ಇದರ ಬಗ್ಗೆ ಇವತ್ತು ನೋಡೋಣ. ತತ್ಸಮ ಅಂತ ಅಂದರೆ ಸಂಸ್ಕೃತದಲ್ಲಿರುವ ಶಬ್ದಗಳನ್ನು ಯಾವ ಬದಲಾವಣೆಯನ್ನು ಮಾಡದೆ ಕನ್ನಡದಲ್ಲಿ ಹಾಗೆಯೇ ಬಳಸುವ ಶಬ್ದಗಳನ್ನು ತತ್ಸಮ ಎನ್ನುವರು. ಅಂದರೆ ಸಂಸ್ಕೃತದ ಪದಗಳನ್ನು ನಾವು ಕನ್ನಡ ಭಾಷೆಯಲ್ಲಿ ಯಾವ ಬ ಚೇಂಜನ್ನು ಮಾಡದೆ ಅದೇ ರೀತಿ ಅದೇ ಶಬ್ದಗಳನ್ನು ನಮ್ಮ ಕನ್ನಡ ಭಾಷೆಯಲ್ಲಿ ಬಳಸ್ತಾ ಬಂದಾಗ ಅಂತಹ ಶಬ್ದಗಳಿಗೆ ನಾವೇನಂತ ಕರಿತೀವಿ ಅಂದರೆ ತತ್ಸಮ ಅಂತ ಕರಿತೀವಿ. ತದ್ಭವ ಅಂತಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಬದಲಾವಣೆ ಅಥವಾ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವ ಶಬ್ದಗಳನ್ನು ತದ್ಭವ ಎನ್ನುವರು. ಅಂದರೆ ಸಂಸ್ಕೃತ ಶಬ್ದಗಳು ಕನ್ನಡಕ್ಕೆ ಬರುವಾಗ ಸ್ವಲ್ಪ ಏನಾದರೂ ಚೇಂಜ್ ಆದಾಗ ಅಥವಾ ಪೂರ್ಣ ಪ್ರಮಾಣದಲ್ಲಿ ಚೇಂಜ್ ಆದಾಗ ಅಂತಹ ಶಬ್ದಗಳನ್ನು ನಾವು ತದ್ಭವ ಅಂತ ಕರಿತೀವಿ. ತತ್ಸಮ ಅಂದರೆ ಯಾವುದೇ ಬದಲಾವಣೆ ಆಗದೇ ಇರೋದು, ಮತ್ತು ಸ್ವಲ್ಪ ಏನಾದರೂ ಬದಲಾವಣೆ ಆಯಿತು ಅಂದರೆ ತದ್ಭವ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆಗಳನ್ನು ಈಗ ನೋಡ್ತಾ ಹೋಗೋಣ. ಅಟವಿ ಅಡವಿ, ಅಬ್ಧಿ ಅಬುದಿ, ಅಬ್ಧಿ ಅಂದರೆ ಸಮುದ್ರ, ಅಮೃತ ಅಮರ್ದು, ಕಾರ್ಯ ಕಜ್ಜ, ಆಕಾಶ ಆಗಸ, ಆರ್ಯ ಅಜ್ಜ, ಇಂದ್ರ ಇಂದಿರ, ಏಕ ಎಕ್ಕ, ಅರ್ಘ್ಯ ಹಗ್ಗ, ಆಶ್ಚರ್ಯ ಅಚ್ಚರಿ, ವಂದ್ಯ ಬಂಜೆ, ಕೋಕಿಲ ಕೋಗಿಲೆ, ಉದ್ಯೋಗ ಉಜ್ಜುಗ, ಕಥಾ ಕತೆ, ಐಶ್ವರ್ಯ ಐಸಿರಿ, ಕರ್ತೃ ಕರ್ತ, ಕವಿ ಕಬ್ಬಿಗ, ಕಲಶ ಕಳಸ, ಶಾಕಾರಕ್ಕೆ ಸಾಕಾರ, ಕಸ್ತೂರಿ ಕತ್ತುರಿ, ಕಾರ್ಯ ಕಜ್ಜ, ಕ್ಷಣ ಚಣ, ಕಾವ್ಯ ಕಬ್ಬ, ಕೀರ್ತಿ ಕೀರುತಿ, ಕ್ಷೀರ ಕೀರ, ಕುಟಾರ ಕೊಡಲಿ, ಕುಮಾರ ಕುವರ, ಕೋಮಲ ಕೋವಳ, ಕೂಪ ಕೂವ, ಕೂಪ ಅಂದರೆ ಬಾವಿ, ಕೋಷ್ಟಕ ಕೊಟ್ಟಿಗೆ, ಖನಿ ಗಣಿ, ಕ್ಷೌರ ಚೌರ, ಗರ್ವ ಗರುವ, ಗರ್ಭ ಗಬ್ಬ, ಗಾಥ ಗಾದೆ, ಗಾನ ಗಾಣ, ಶ್ರೀ ಸಿರಿ, ತ್ಯಾಗ ತ್ಯಾಗ, ವಿಜ್ಞಾನ ಭಿನ್ನಣ ಅಥವಾ ಭಿನ್ನಾಣ, ಲಕ್ಷ್ಮಿ ಲಕುಮಿ, ಪತಿವ್ರತೆ ಹದಿಬದೆ, ನಿತ್ಯ ನಿಚ್ಚ, ಪದ್ಮ ಪದುಮ, ಭಕ್ತಿ ಬಕುತಿ, ವೀಥಿ ಬೀದಿ, ಮೂರುತಿ ಮೂರ್ತಿ, ಮುಖ ಮೊಗ, ಸ್ಥಾನ ತಾಣ, ಹಕ್ಕಿ ಪಕ್ಷಿ, ಪುಸ್ತಕ ಹೊತ್ತಿಗೆ, ಗೋಷ್ಠಿ ಗೊಟ್ಟಿ, ಗ್ರಾಮ ಗಾವ, ಗ್ರಾಮೀಣ ಗಾವಿಲ, ಘಂಟ ಗಂಟೆ, ಘೋಷಣೆ ಗೋಸಣೆ, ಚತುರ ಚದುರ, ಚತುರ್ಥಿ ಚೌತಿ, ಚೀರ ಸೀರೆ, ಚೂರ್ಣ ಸುಣ್ಣ, ಜನ್ಮ ಜನುಮ, ಜೀರ್ಣ ಜಿನ್ನ, ಜ್ಞಾನ ಜಾನ, ಜ್ಞಾನಿ ಜಾನಿ, ತಪಸ್ವಿ ತವಸಿ, ತಾತ ತಂದೆ, ತ್ರಿಪದಿ ತಿವದಿ, ತ್ರಿಗುಣ ತಿಗುಣ, ತೀವ್ರ ತಿಬ್ಬ, ತೃಣ ತಿಣ, ತೃತೀಯ ತದಿಗೆ, ದಂತ ಜಂತ, ದಕ್ಷಿಣ ದಕ್ಕಿಣ, ದರ್ಶನ ದರುಸನ, ದುರ್ಯೋಧನ ದುರ್ಜೋಧನ, ದೃಷ್ಟಿ ದಿಟ್ಟಿ, ದೇಶ ದೇಸ, ದ್ಯೂತ ಜೂಜು, ದ್ವೀಪ ದೀವ, ಧ್ವನಿ ದನಿ, ನವಮಿ ನಾಮಿ, ನಿಶ್ಚಯ ನಿಕ್ಕುವ, ಪಂಜರ ಹಂದರ, ಪೂರ್ಣ ಹೂರಣ, ಬ್ರಹ್ಮ ಬೊಮ್ಮ, ಭೂಮಿ ಭುವಿ, ಮತ್ಸರ ಮಚ್ಚರ, ಯೋಗ ಜೋಗ, ರಗಟ ರಗಳೆ, ಯೋಗಿ ಜೋಗಿ, ವಜ್ರ ಬಜ್ಜರ.
ವ್ಯಂಜನ, ಬಿಂಕಣ ಅಥವಾ ಬೆಂಜನ ಇವೆರಡರಲ್ಲಿ ಯಾವುದಾದ್ರೂ ಒಂದು ಕೊಟ್ಟರು ಕರೆಕ್ಟು. ಶಕ್ತಿ, ಸಕುತಿ, ಹೃದಯ, ಎದೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.